ದರ್ಶನ್ ಸ್ನೇಹಿತೆ ಪವಿತ್ರಗೌಡ ಅವರು ಇದೀಗ ದರ್ಶನ್ ವಿಜಯಲಕ್ಷ್ಮಿ ಅವರ ಖುಷಿಯನ್ನ ನೋಡಿ ತಿರುಗೇಟು ಕೊಟ್ಟಿದ್ದಾರೆ. ಹಾಗಾದ್ರೆ ಪವಿತ್ರಗೌಡ ಮಾಡಿದ್ದೇನು ಗೊತ್ತಾದೆಲ್ಲ ಸಂಪೂರ್ಣವಾಗಿ ನೋಡೋಣ ಬನ್ನಿ. ದರ್ಶನ್ ಅವರು ಸದ್ಯ ತಮ್ಮ ಫ್ಯಾಮಿಲಿ ಜೊತೆ ಸಖತ್ ಖುಷಿಯಾಗಿದ್ದಾರೆ. ಕೆಲ ವರ್ಷಗಳಿಂದ ಪವಿತ್ರಗೌಡ ಸಹವಾಸ ಮಾಡಿ ಕುಟುಂಬವನ್ನ ದೂರ ಮಾಡಿಕೊಂಡಿದ್ದ ದರ್ಶನ್ ಅವರು ಇದೀಗ ಮತ್ತೆ ಮಗ, ಪತ್ನಿ ಹಾಗೂ ತಾಯಿ ತಮ್ಮ ಜೊತೆ ಸಖತ್ ಖುಷಿಯಾಗಿದ್ದಾರೆ. ನಿನ್ನೆಯಷ್ಟೇ ಆಷಾಢ ಮಾಸದ ಎರಡನೇ ಶುಕ್ರವಾರದಂದು ಪತ್ನಿ ವಿಜಯಲಕ್ಷ್ಮಿ ಮತ್ತು ಸಹೋದರ ದಿನಕರ್ ಅವರ ಜೊತೆಗೂಡಿ ಮೈಸೂರಿನ ಚಾಮುಂಡೇಶ್ವರಿ ದೇವಾಲಯಕ್ಕೆ ಭೇಟಿ ನೀಡಿ ದೇವಿಯ ದರ್ಶನ ಮಾಡಿದ್ದಾರೆ. ತಮ್ಮ ಕುಟುಂಬದ ಜೊತೆ ಮೈಸೂರಿನ ಚಾಮುಂಡೇಶ್ವರಿ ಅಮ್ಮನ ದರ್ಶನ ಪಡೆದ ದರ್ಶನ್ ಅವರ ಫೋಟೋಗಳು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದ್ದವು. ಇದನ್ನೆಲ್ಲ ನೋಡಿದ ಪವಿತ್ರಗೌಡ, ದರ್ಶನ್ ಇಲ್ಲದಿದ್ರೆ ಏನಂತೆ, ನನ್ನ ಜೊತೆ ನನ್ನ ಮಗಳಿದ್ದಾಳೆ ಅಂತ ತಮ್ಮ ಮಗಳಾದ ಖುಷಿಗೌಡ ಜೊತೆಗಿನ ಫೋಟೋವನ್ನ ಹಂಚಿಕೊಂಡಿದ್ದಾರೆ. ಅಷ್ಟೇ ಅಲ್ಲದೆ, ನನ್ನ ಮಗಳೇ ನನಗೆ ಎಲ್ಲ, ನೀನೇ ನನ್ನ ಪ್ರಪಂಚ, ನಿನ್ನಿಂದಲೇ ನನಗೆ ಖುಷಿ ಅಂತ ಮಗಳನ್ನ ಮುದ್ದಾಡುವ ಫೋಟೋ ಹಂಚಿಕೊಂಡಿದ್ದಾರೆ. ಇದನ್ನೆಲ್ಲ ನೋಡಿದ ನೆಟ್ಟಿಗರು, ನೀವು ಏನೇ ಮಾಡಿದ್ರೂ ದರ್ಶನ್ ಮತ್ತೆ ಬರಲ್ಲ, ದರ್ಶನ್ ಮರೆತು ನಿಮ್ಮ ಗಂಡನ ಜೊತೆ ಸಂಸಾರ ಮಾಡಿ ಅಂತ ಕಾಮೆಂಟ್ ಮಾಡುತ್ತಿದ್ದಾರೆ. ಪವಿತ್ರಗೌಡ ಅವರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ ಮಾಡಿ ತಿಳಿಸಿ.